Regard for you. ನಾವು ಏನು ಮಾಡ್ಬೇಕು ಈಗ? ನಾನು ನಿಮ್ಮ ಜಾಗದಾಗಿದ್ರೆ ಅದನ್ನೇ ಹೇಳ್ಬೇಕಾಗುತ್ತೆ. ಆ ಸಿಚುವೇಶನ್ ಬಂದು ಇವತ್ತಿದೆ. ನಾವು ನಿಮ್ಮ ಜಾಗದಾಗಿದ್ರೆ ಅದನ್ನೇ ಹೇಳ್ಬೇಕು. ಏನು ಮಾಡೋದು ಈಗ? I am not criticising.
ಇಂದಿರಾಗಾಂಧಿ ಪ್ರಧಾನಮಂತ್ರಿ ಆಗಿದ್ದರು, ಎಮರ್ಜೆನ್ಸಿ ಹೇರಿದರು.
ಹೌದು.
ಎಮರ್ಜೆನ್ಸಿ ಹೇರಿದ ರಾತ್ರಿ ಎಲ್ಲ ನ್ಯೂಸ್ ಪೇಪರ್ನ ಆಫೀಸ್ಗಳಿಗೆ ಕರೆಂಟ್ ಕಟ್ ಮಾಡಲಾಯಿತು.
ಹೌದು.
ಅದಾದ ನಂತರ 21 ತಿಂಗಳು ನ್ಯೂಸ್ ಪೇಪರ್ ಪ್ರಿಂಟಿಗೆ ಹೋಗೋದಕ್ಕಿಂತ ಮುಂಚೆ ಇನ್ಫಾರ್ಮೇಷನ್ ಡಿಪಾರ್ಟ್ಮೆಂಟಿಗೆ ತೋರಿಸಿ ಓಕೆ ಮಾಡಿಸಿಕೊಳ್ಳಬೇಕಾಗಿತ್ತು.
ಆಯಿತು.
ಇದು ಓಕೆ ಅಂದ್ರಷ್ಟೇ ಪ್ರಿಂಟ್ ಆಗ್ಬೇಕು news paper, otherwise news paper print ಆಗಲಿಲ್ಲ.
ಹೌದು. Done.
Complete control over media.
Done.
ಅದರ ಅರ್ಥ ನೆಕ್ಸ್ಟ್ ಚುನಾವಣೆಯಲ್ಲಿ ಇಂದಿರಾಗಾಂಧಿ ಗೆಲ್ಲಬೇಕಾಗಿತ್ತು.
ಸೋತರು.
ಎಷ್ಟು ಹೀನಾಯವಾಗಿ ಸೋತರು ಅಂದ್ರೆ ಸ್ವತಃ ಅವರೇ ಲೋಕಸಭೆ ಚುನಾವಣೆ ಸೋತರು.
ಹೌದು. ಓಕೆ.
ನೀವು ಆ ಲಾಜಿಕ್ ಪ್ರಕಾರ ಮೀಡಿಯಾ ಕಂಟ್ರೋಲ್ನಲ್ಲಿ ಇದ್ದವ್ರು ಗೆಲ್ತಾರೆ, ಮೀಡಿಯಾ ಕಂಟ್ರೋಲ್ನಲ್ಲಿ ಇಟ್ಕೊಂಡವ್ರು ಗೆಲ್ತಾರೆ ಅಂದರೆ ಎಮರ್ಜೆನ್ಸಿ ನಂತರ ಇಂದಿರಾಗಾಂಧಿ ದೊಡ್ಡ ಗೆಲುವು.
ಅದೇ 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 ಹೇಳ್ತೇನೆ.
ಸಂತೋಷ್ ಲಾಡ್ ಅವರ ಆ ಒಂದು ಮಾತು ಪತ್ರಕರ್ತನ ನಿಸ್ಸಹಾಯಕತೆಯನ್ನು ತೋರಿಸಿತ್ತು. ಇಡೀ ಆ ಒಂದು ಎಪಿಸೋಡ್ ಏನಿದೆ, ಸಂತೋಷ್ ಲಾಡ್ ಅವರನ್ನ ಕೂರಿಸಿ ಸಂದರ್ಶನ ಮಾಡಿದಂಥ ಸುವರ್ಣ ವಾಹಿನಿಯಲ್ಲಿ ಅಜಿತ್ ಹನುಮಕ್ಕನವರು ಪಟ್ಟಂತಹ ಮುಜುಗರ, ತನ್ನ ನಿಸ್ಸಹಾಯಕತೆಯನ್ನು ಸಂತೋಷ್ ಲಾಡ್ ಅವರು ಕೇಳಿದಂತಹ ಪ್ರಶ್ನೆಗಳಿಗೆ ಉತ್ತರಿಸಲಾಗದೆ ನಗುವಿನ ಮೂಲಕ ಉತ್ತರ ಕೊಟ್ಟಿರುವಂಥದ್ದು. ಅವರು ಬಹಳಷ್ಟು ವಿಚಾರಗಳನ್ನು ಸಂತೋಷ್ ಲಾಡ್ ಅವರು ಎಷ್ಟು ಸರಳವಾಗಿ ಸೂಕ್ಷ್ಮವಾಗಿ ಮಾಧ್ಯಮಗಳು ಯಾವ ರೀತಿ ನಡ್ಕೊಳ್ತಾ ಇದ್ದಾವೆ, ಯಾವ ರೀತಿ ನಡ್ಕೊಳ್ಬೇಕಾಗಿತ್ತು ಅನ್ನೋ ವಿಚಾರವನ್ನ ಎಷ್ಟು ಚೆನ್ನಾಗಿ ವಿವರಿಸಿದ್ರು, ಎಷ್ಟು ಚೆನ್ನಾಗಿ ಹೇಳಿದ್ರು. ಒಬ್ಬ ರಾಜಕಾರಣಿ ಈ ಮಟ್ಟಿಗೆ ಮಾತಾಡ್ತಾರೆ ಅನ್ನೋದಕ್ಕೆ ಇದೊಂದು ಸಂತೋಷ್ ಲಾಡ್ ಅವರ ಸಂದರ್ಶನ ಒಂದು ಜೀವಂತ ಸಾಕ್ಷಿ. ಹಿಂದೆ ಪ್ರಕಾಶ್ ರಾಜ್ ಅವರನ್ನ ಕರ್ಕೊಂಡು ಬಂದು ಇದೇ ರೀತಿಯಾದಂಥ ಸಂದರ್ಶನ ಮಾಡಿದಾಗ ಇಲ್ಲೂ ಸಹ ಅಜಿತ್ ಹನುಮಕ್ಕನವರು ಮುಜುಗರಕ್ಕೆ ಒಳಪಟ್ಟಿದ್ರು. ಅಜಿತ್ ಹನುಮಕ್ಕನವರು ಬದಲಾಗಬೇಕಾಗಿತ್ತು, ಆದರೆ ಅವರ ನಿಸ್ಸಹಾಯಕತೆ. ಸಂತೋಷ್ ಲಾಡ್ ಅವರು ಹೇಳಿದ್ರಲ್ಲ, ನಿಮ್ಮ ಸ್ಥಾನದಲ್ಲಿ ಇವತ್ತಿನ ಪರಿಸ್ಥಿತಿಯಲ್ಲಿ ನಾನು ನಿಂತಿದ್ರು ನಾನು ಹಾಗೆ ಮಾತಾಡ್ತಿದ್ದೆ. ನೋಡಿ ಎಷ್ಟು ಚೆನ್ನಾಗಿದೆ. ಇವತ್ತಿನ ಪರಿಸ್ಥಿತಿಯಲ್ಲಿ ಪತ್ರಕರ್ತರಾದಂತಹ ಅಜಿತ್ ಹನುಮಕ್ಕನವರ ಸ್ಥಾನದಲ್ಲಿ ಸಂತೋಷ್ ಲಾಡ್ ಅವರು ನಾನೂ ನಿಂತಿದ್ರು ಸಹ ನಾನು ಇದೇ ರೀತಿ ಮಾತಾಡ್ತಿದ್ದೆ ಅಂತಂದ್ರೆ ಈ ಒಂದು ಮಾತಿನಲ್ಲಿ ಎಷ್ಟು ಅರ್ಥಗಳಿದೆ ನೋಡಿ. ಒಬ್ಬ ಪತ್ರಕರ್ತ ತನ್ನ ತನವನ್ನು ಮಾರಿಕೊಂಡು, ಮೌಲ್ಯಗಳನ್ನು ಮಾರಿಕೊಂಡು, ನೈತಿಕತೆಯನ್ನು ಮಾರಿಕೊಂಡು, ರಾಜಕೀಯ ಪಕ್ಷಗಳ ಓಲೈಕೆಗೆ, ರಾಜಕೀಯ ಪಕ್ಷಗಳ ಹಿಕ್ಕಳದಲ್ಲಿ ಸಿಗಾಕೊಂಡು, ಉದ್ಯಮಿಗಳ ಕೈನಲ್ಲಿ ಸಿಗಾಕೊಂಡು ಇವತ್ತು ತಮ್ಮ ತನವನ್ನು ತಾವು ಮಾರಿಕೊಂಡು ಪತ್ರಕರ್ತನಾಗಿ ಕೆಲಸ ಮಾಡ್ತಾ ಇರೋದಕ್ಕೆ ಒಂದು ಜೀವಂತವಾದಂತಹ ಸಾಕ್ಷಿ ಇವತ್ತು ನಮ್ಮ ಮುಂದೆ ಅಜಿತ್ ಹನುಮಕ್ಕನವರು ಅವರ ನಗುವಿನಿಂದ ನಮಗೆ ತಿಳಿಯುತ್ತೆ. ವಿಜಯಲಕ್ಷ್ಮಿ ಶಿಬೀರೂರವರು ಸ್ಯಾಟಲೈಟ್ ಚಾನೆಲ್ ಅಲ್ಲಿ ಇದ್ದಂಥವರು, 23 ವರ್ಷ ಇದ್ದಂಥವರು, ಅವರು ನೇರವಾಗಿ ಹೇಳ್ತಾರೆ. ಅದನ್ನ ಇವತ್ತು ಅಜಿತ್ ಹನುಮಕ್ಕನವರು ಸಂತೋಷ್ ಲಾಡ್ ಅವರ ಮುಂದೆ ತೋರ್ಪಡಿಸ್ಕೊಂಡ್ರು, ಇಡೀ ಜಗತ್ತಿಗೆ ತೋರಿಸ್ಕೊಟ್ರು.
ಎಷ್ಟು ದಯನೀಯ ಸ್ಥಿತಿನಲ್ಲಿ ಪತ್ರಕರ್ತರಿದ್ದಾರೆ. ಸ್ಯಾಟಲೈಟ್ ಚಾನೆಲ್ಗಳಿದ್ದಾವೆ ನೋಡಿ, ಗಮನಿಸಿ ನೋಡಿ. ಕರ್ನಾಟಕದಲ್ಲಿ ಬೆರಳೆಣಿಕೆ ಎಷ್ಟು ಸ್ಯಾಟಲೈಟ್ ಚಾನೆಲ್ಗಳಿದ್ದಾವೆ. ತಮಿಳುನಾಡಲ್ಲಿದ್ದಾಗೆ, ಆಂಧ್ರದಲ್ಲಿದ್ದಾಗೆ ಕರ್ನಾಟಕದಲ್ಲಿ ಇಲ್ಲ. ಬೆರಳೆಣಿಕೆ ಎಷ್ಟು ಸ್ಯಾಟಲೈಟ್ ಚಾನೆಲ್ಗಳು. ಅದರಲ್ಲಿ ವಿಜಯ ಕರ್ನಾಟಕ ವಿಜಯವಾಣಿನಲ್ಲಿ ಸಂಪಾದಕರಾಗಿದ್ದುಕೊಂಡು ವಿಸ್ತಾರ ಚಾನೆಲ್ನ ಮುಖ್ಯಸ್ಥರಾಗಿದ್ದುಕೊಂಡು ಏನೋ ಮಾಡ್ತೀನಿ, ವಿಸ್ತಾರ ಮಾಡ್ತೀನಿ ಅಂತ ಹೋದಂಥ ಹರಿಪ್ರಕಾಶ್ ಕೋಣೆಮನೆಯವರು ಎಷ್ಟು ಬೇಗ ಭಾರತೀಯ ಜನತಾ ಪಕ್ಷಕ್ಕೆ ಸೇರ್ಪಡೆ ಕಂಡು ವಕ್ತಾರರಾಗಿ ಹೋಗ್ಬಿಟ್ರು. ಮತ್ತೊಬ್ಬರು, ಒಬ್ಬರು ಸಂಪಾದಕರು, ಮತ್ತೊಬ್ಬರು ಲೋಕಸಭೆಯ ಟಿಕೆಟ್ ಅನ್ನ ಕೇಳ್ತಾ ಇದ್ದಾರೆ, ಕಾಂಗ್ರೆಸ್ ಪಕ್ಷದ ಲೋಕಸಭಾ ಟಿಕೆಟ್ ಕೇಳ್ತಾ ಇದ್ದಾರೆ ಎಂಬ ಸುದ್ದಿಯೂ ಬರ್ತಾ ಇದೆ. ಇಲ್ಲಿ ನಾವು ಗಮನಿಸಬೇಕಾದಂತಹ ಅಂಶ ಒಂದಿದೆ. ನಮ್ಮ ಸಂವಿಧಾನವನ್ನು ನಂಬಿಕೊಂಡಿರುವಂಥವರು, ಸಂವಿಧಾನದ ಆಶಯಗಳನ್ನು ಪಾಲನೆ ಮಾಡುವಂಥವರು, ಸಂವಿಧಾನದಲ್ಲಿ ಧ್ವನಿ ಎತ್ತಬೇಕಾದಂತಹ ಪತ್ರಕರ್ತರು ಇವತ್ತು ತಮ್ಮನ್ನ ತಾವು ಮಾರ್ಕೊಂಡಿದ್ದಾರೆ ಅನ್ನೋದಕ್ಕೆ ನಮ್ಮ ಕಣ್ಣು ಮುಂದೆ ಇರುವಂತಹ ಬೆರಳೆಣಿಕೆಯಷ್ಟು ಪತ್ರಕರ್ತರು ಇವತ್ತು ಸಾಕ್ಷಿಯಾಗ್ತಾ ಇದ್ದಾರೆ. ಯಾರಿಗೂ ಸಹ ಬೇಕಾಗಿಲ್ಲ. ಒಬ್ಬ ಪತ್ರಕರ್ತ ತನ್ನ ಜವಾಬ್ದಾರಿಯನ್ನ ಮರೆತು ಹೊಟ್ಟೆ ತುಂಬಿಸ್ಕೊಳ್ಳೋಕ್ಕೋಸ್ಕರವಾಗಿ, ತನ್ನ ಕುಟುಂಬವನ್ನು ಸಲಹುವುದಕ್ಕೋಸ್ಕರವಾಗಿ, ತಾನು ಜೀವನ ಮಾಡೋದಕ್ಕೋಸ್ಕರವಾಗಿ ಒಂದು ರಾಜಕೀಯ ಪಕ್ಷಗಳಿಗೆ ಮುಖವಾಣಿಗಳಾಕಿ ಕೆಲಸ ಮಾಡ್ತಾ ಇರೋದನ್ನ ನೋಡ್ತಾ ಇದ್ರೆ ಬಹಳಷ್ಟು ಬೇಸರ ಆಗುತ್ತೆ, ಬಹಳಷ್ಟು ಬೇಸರ ಆಗುತ್ತೆ. ಹಾಗಾದ್ರೆ ಯಾರನ್ನ ನಂಬಬೇಕು ನಾವು? ನಿಜಕ್ಕೂ ಸಂತೋಷ್ ಲಾಡ್ ಅವರ ಎಪಿಸೋಡ್ ಏನಿದೆ ಅಲ್ಲ, ಇದು ಬಹಳಷ್ಟು ಜನರಿಗೆ ಸತ್ಯವನ್ನ ಹೇಳಿದೆ, ಸತ್ಯವನ್ನು ತೋರ್ಪಡಿಸಿದೆ. ಯಾರಿಗೂ ಏನೂ ಬೇಕಾಗಿಲ್ಲ. ನಮ್ಮ ಮುಂದೆ ನಡೀತಾ ಇರುವಂತಹ ಅನ್ಯಾಯಗಳ ಬಗ್ಗೆ ಮಾತನಾಡಬೇಕಾದಂಥ ಒಬ್ಬ ಪತ್ರಕರ್ತ ಫಿಲ್ಟರ್ ಮಾಡ್ತಾನೆ, ಮಾತನಾಡಬೇಕೋ ಬೇಡೋ, ಯಾರನ್ನೋ ಪರ್ಮಿಷನ್ ಕೇಳಬೇಕೋ ಬೇಡೋ, ಇದನ್ನೆಲ್ಲ ಮಾತಾಡ್ತಾನೆ. ಅದೇ ಅಜಿತ್ ಹನುಮಕ್ಕನವರು ಇಂದಿರಾಗಾಂಧಿಯ ಎಮರ್ಜೆನ್ಸಿ ಬಗ್ಗೆ ಮಾತಾಡ್ತಾರೆ. ಇಂದಿರಾಗಾಂಧಿ ಎಮರ್ಜೆನ್ಸಿನಲ್ಲಿ ಪತ್ರಕರ್ತರನ್ನ ನಡೆಸ್ಕೊಂಡಿರೋ ರೀತಿಯಲ್ಲಿ ಮಾತಾಡ್ತಾರೆ. ಆದರೆ ಅಜಿತ್ ಹನುಮಕ್ಕನವರಿಗೆ ಗೊತ್ತಿಲ್ಲ, ಇವತ್ತೂ ಸಹ ಸ್ಯಾಟಲೈಟ್ ಚಾನೆಲ್ಗಳ ಮುಖ್ಯಸ್ಥರುಗಳು, ಪತ್ರಕರ್ತರುಗಳು ಎಮರ್ಜೆನ್ಸಿಯ ಕಾಲದಲ್ಲಿದ್ದಾಗೇ ಇದ್ದಾರೆ. ಅದು ಅಧಿಕೃತವಾಗಿ ಎಮರ್ಜೆನ್ಸಿ ಕಾಲದಲ್ಲಿದ್ದರು, ಈಗ ಅನಧಿಕೃತವಾಗಿ ಎಮರ್ಜೆನ್ಸಿ ಕಾಲದಲ್ಲಿ ಇನ್ನೊಬ್ಬರ ಹಿಡಿತದಲ್ಲಿರುವಂಥದ್ದು ಅಲ್ವಾ? ಸತ್ಯ ಅಲ್ವಾ ಇದು? ಅಜಿತ್ ಹನುಮಕ್ಕನವರು ಏನೆಲ್ಲ ಮಾತಾಡಿದ್ರು, ಆದರೆ ವಾಸ್ತವದ ವಿಚಾರ ಅವ್ರಿಗೆ ಹೇಳಲಿಕ್ಕೆ ಬರಲೇ ಇಲ್ಲ. ವಾಸ್ತವದ ವಿಚಾರ ಹೇಳಲಿಕ್ಕೆ ಬರಲಿಲ್ಲ. ನಮ್ಮ ದೇಶದ ಏನು ಸಾಲ, ವಿದೇಶಿ ಸಾಲ 162 ಲಕ್ಷ ಕೋಟಿ 9 ವರ್ಷದಲ್ಲಿ ಆಗಿದೆ ಅಂತ ಹೇಳಿದ್ರೆ ಅವರಲ್ಲಿ ಉತ್ತರ ಇಲ್ಲ. ಅವ್ರು ಹೇಳ್ತಾರೆ, ನಿಸ್ಸಹಾಯಕರಾಗಿ ಹೇಳ್ತಾರೆ, ಹೌದು ಚುನಾವಣೆಯ ಡಿಬೇಟು ಇದ್ರ ಮೇಲೆ ನಡಿಬೇಕು ಅಂತ ಹೇಳ್ತಾರೆ ಅಂತಂದಾಗ ಅಜಿತ್ ಹನುಮಕ್ಕನವರ ಆತ್ಮಸಾಕ್ಷಿ ಇದನ್ನ ಎಷ್ಟು ನೊಂದುಕೊಂಡಿರುತ್ತೆ ಯೋಚನೆ ಮಾಡಿ.
ಇದು ಇವತ್ತಿನ ರಾಜ್ಯದಲ್ಲಿರುವಂತಹ, ಇಡೀ ದೇಶದಲ್ಲಿರುವಂತಹ ಸಂವಿಧಾನ ಕೊಟ್ಟಿರುವಂತಹ ಸ್ವತಂತ್ರವನ್ನ, ಸ್ವಾಭಿಮಾನವನ್ನ, ಸ್ವಾವಲಂಬನೆಯನ್ನ ಮಾರಿಕೊಂಡು ಇವತ್ತು ಯಾರದ್ದೋ ಕೈ ಕೆಳಗಡೆ ಎಮರ್ಜೆನ್ಸಿ ಕಾಲದಲ್ಲಿ ಇದ್ದಕ್ಕಿಂತ ನೀಚವಾಗಿ, ಅದಕ್ಕಿಂತ ಕೆಟ್ಟದಾಗಿ ಇವತ್ತು ಪತ್ರಕರ್ತರು ಜೀವನ ನಡೆಸುವಂತಹ ಸ್ಥಿತಿಗೆ ಬಂದಿದ್ದಾರೆ. ಸ್ನೇಹಿತರೆ, ಎಲ್ಲರಿಗೂ ಎಲ್ಲ ಅವಕಾಶಗಳು ಸಿಗೋದಿಲ್ಲ. ನಾವು ಯಾವ ರೀತಿ ಏನ್ ಮಾತಾಡಬೇಕು, ಜನರ ಧ್ವನಿಯಾಗಿರ್ಬೇಕು ಅನ್ನೋದನ್ನ ಮರೆತು ನಾವು ರಾಜಕೀಯ ಪಕ್ಷಗಳಿಗೆ ಓಲೈಕೆಗೆ ನಿಂತ್ಕೊಂಡ್ರೆ ಇವೆಲ್ಲ ಆಗುತ್ತೆ ಅನ್ನೋದಕ್ಕೆ ಒಂದು ಜೀವಂತ ಸಾಕ್ಷಿ ಸಂತೋಷ್ ಲಾಡ್ ಅವರ ಎಪಿಸೋಡ್. ಸ್ನೇಹಿತರೆ, ನಿಮ್ಮ AKSHARA MEDIA ಸೃಷ್ಟಿ ಕಲ್ಪನೆ ಮಾಡಿ ಯಾವುದನ್ನೂ ಹೇಳೋದಿಲ್ಲ, ವಾಸ್ತವದ ವಿಚಾರಗಳನ್ನ ಹೇಳುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.